ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಾಗ ಮಕ್ಕಳಿಗೆ ಇಷ್ಟ ಆಗುವಂಥದ್ದು ಒಂದು ರೆಸಿಪಿ ಐತಿ, ಅದನ್ನು ನೋಡೋಣ ಬರ್ರಿ. ನೋಡೋಕ್ಕಿಂತ ಮೊದಲ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡ್ರಿ. ಈಗ ಮಾಡೋದನ್ನು ನೋಡೋಣ ಬರ್ರಿ. ಮೊದಲೇ ನಾ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಬಿಳಿ ರವಾನ ಹಾಕ್ಕೊಂಡು ನೀಟಾಗಿ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಕೆಂಪಾಗುವರೆಗೂ ಹುರಿತೀನಿ ರೀ. ಈ ರೀತಿ ಅವನ್ನ ಚೆನ್ನಾಗಿ ಹುರಿತೀನಿ ರೀ. ಹುರಿದಾದ್ಮೇಲೆ ನೀಟ್ ನೋಡ್ರಿ, ಈ ರೀತಿ ಕೆಂಪಗಾಗ್ಯಾವ್ರವ. ಈಗ ನಾವು ಒಂದು ಸಪ್ರೇಟ್ ಬೇರೆ ಪ್ಲೇಟಿಗೆ ತಕ್ಕೋತೀನಿ ರೀ. ಈಗ ಮತ್ತೆ ನಾ ಹೊಳ್ಳಿ ಅದ ಕಡಾಯಿನ ಗ್ಯಾಸ್ ಮ್ಯಾಗ ಇಟ್ಟ ಅದ್ರೊಳಗನ ಈ ರೆಸಿಪಿನ ಮಾಡ್ತೀನಿ ನೋಡ್ರಿ. ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಕಾದ ನಂತರ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ತಿಕ್ಕಿ ಹಾಕೋತೀನಿ ರೀ. ಪುಡಿ ಮಾಡಿನೂ ಹಾಕೋಬೋದು ಜೀರಿಗೆ. ಮತ್ತು ಒಂದು ಮೆಣಸಿನ್ಕಾಯಿನ ಮುರ್ದು ಹಾಕೋತೀನಿ. ಅದಾದ್ಮೇಲೆ ಒಂದು 2-3 ಪಳಕ ಬೆಳ್ಳುಳ್ಳಿನ ತೊಗೊಂಡು ಜಜ್ಜಿ ಹಾಕ್ಕೊಂಡೀನಿ. ಅವ್ನು ನೀಟಾಗಿ ಹಸಿ ವಾಸನೆ ಹೋಗುವರೆಗೂ ನೀಟಾಗಿ ಎಣ್ಣೆಯಾಗ ಕರ್ಕೊಂಡಾದ್ಮೇಲತ್ತ ಅದಕ್ಕೆ ನಾನು ನೀರು ಹಾಕ್ತೇನೆ ರೀ. ಅಳತಿ ನೋಡಿ, ನೀವು ಎಷ್ಟು ಮೆಜರ್ಮೆಂಟ್ ಮ್ಯಾಗ ತೊಗೊಂಡಿರ್ತೀರಿ ಅಷ್ಟು ಅಳತಿ ನೋಡಿ ನೀರು ಹಾಕ್ಕೊಂಡು ಈಗ ಅದಕ್ಕೆ ನಾನು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋತೇನೆ ರೀ. ನೀರು ಕುದಿ ಬರೋವರೆಗೂ ಕಾಯ್ದ, ನೀರು ಕುದಿ ಬರೋಣ ನಾನು ಅದಕ್ಕೆ ಹುರಿದಿಟ್ಟಿರ್ತಕ್ಕಂಥ ರವಾನ ಹಾಕಿ ನೀಟಂಗಿ ತಿರುವಾಡ್ತೇನೆ ರೀ. ಈಗ ಕುದಿ ಬಂದವ ನೀರು, ಈಗ ನಾನು ರವಾನ ಅದ್ರೊಳಗೆ ಹಾಕ್ತೇನೆ ರೀ. ಅದಕ್ಕೀಗ ನಾನು ಸ್ವಲ್ಪ ಸಕ್ಕರೆನೂ ಸೇರಿಸ್ಕೊತೇನೆ ರೀ. ಈಗ ಅದನ್ನು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋತೇನೆ ರೀ. ನೀಟಾಗಿ ನೀರಿನ ಅಂಶ ಎಲ್ಲ ಹೋಗುವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೋತೇನೆ ರೀ.
ನೋಡ್ರಿ, ಅದ ಈ ರೀತಿ ಗಟ್ಟಿಯಾಗಿ ತಿನ್ನೋ ಹದಕ್ಕೆ ಬಂದೈತ್ರಿ. ನೋಡಿರಿ, ಈಗ ಈ ರೀತಿನ.
ಚಿನ್ನ, ಮಮ್ಮ ಹೆಂಗೈತೆ? ಹೆಂಗೈತೆ ಮಮ್ಮ? ಇಲ್ಲಿ ಇಲ್ಲಿ ಹೇಳ, ಇಲ್ಲಿ ಅಲ್ಲಿ ಹೇಳ, ಹೆಂಗೈತಿ? ಸೂಪರ? ಹಾ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you for watching.